ಅಪರಾಧಗಳನ್ನು ತಡೆಗಟ್ಟುವಲ್ಲಿ ಯುವಜನತೆಯ ಪಾತ್ರ ತುಂಬಾ ಪ್ರಮುಖವಾದ ಪಾತ್ರ ವಹಿಸುತ್ತೆ ಎಂದು ಪೊಲೀಸ್ ಅಧೀಕ್ಷಕರಾದ ರಂಜಿತ್ ಕುಮಾರ್ ಬಂಡಾರು ಹೇಳಿದರು. ಇಂದು ಹಿರಿಯೂರಿನ ಗುರುಭವನದಲ್ಲಿ ಚಿತ್ರದುರ್ಗ ಜಿಲ್ಲಾ ಪೊಲೀಸರು ಹಿರಿಯೂರು ಉಪವಿಭಾಗ ವತಿಯಿಂದ ಆಯೋಜಿಸಿದ್ದ ನಮ್ಮ ನಡೆ ಜಾಗೃತಿಯ ಕಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದ್ದು, ಇಂದು ಸೈಬರ್ ಅಪರಾಧಗಳು, ಬಾಲ್ಯ ವಿವಾಹಗಳು, ಮಹಿಳೆಯರು ಮತ್ತು ಮಕ್ಕಳ ಮೇಲಿನ ದೌರ್ಜನ್ಯಗಳು, ರಸ್ತೆ ಅಪಘಾತ ಪ್ರಕರಣಗಳು ಹೆಚ್ಚಳವಾಗಿ ಕಾಣುತ್ತಿವೆ. ಇವುಗಳನ್ನು ತಡೆಗಟ್ಟುವಲ್ಲಿ ಯುವಜನತೆ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉತ್ತಮ ಕಾರ್ಯನಿರ್ವಹಿಸಬೇಕಾಗಿದೆ. ತಾವು ಜಾಗೃತರಾಗುವ ಮೂಲಕ ತಮ್ಮ ಅಕ್ಕಪಕ್ಕದವರನ್ನೂ ಜಾಗೃತಿಗೊಳಿಸಬೇಕು ಅಂತ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಈ ವೇಳೆ ಪೊಲೀಸ್ ಉಪಾಧೀಕ್ಷರಾದ ಉಮೇಶ್ ಈಶ್ವರ್ ನಾಯಕ್, ಟಿಎಂ ಶಿವಕುಮಾರ್, ಪೌರಾಯುಕ್ತರಾದ ಎ ವಾಸಿಂ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು. ವೃತ್ತ ನಿರೀಕ್ಷಕರಾದ ರಾಘವೇಂದ್ರ ಕಾಂಡಿಗೆ ಕಾರ್ಯಕ್ರಮ ನಿರೂಪಿಸಿ ವೃತ್ತ ನಿರೀಕ್ಷಕರಾದ ರಾಘವೇಂದ್ರ ಕಾಂಡಿಗೆ ಕಾರ್ಯಕ್ರಮ ನಿರೂಪಿಸಿ ವೃತ್ತ ನಿರೀಕ್ಷಕರಾದ ಗುಡ್ಡಪ್ಪ ವಂದಿಸಿದ್ರು. ಸೈಬರ್ ಅಪರಾಧಗಳ ಬಗ್ಗೆ, ಬಾಲ್ಯ ವಿವಾಹಗಳು, ಮಹಿಳೆಯರ ದೌರ್ಜನ್ಯಗಳ ಬಗ್ಗೆ, ರಸ್ತೆ ಅಪಘಾತಗಳು ಮತ್ತು ಸಂಚಾರ ನಿಯಮಗಳ ಪಾಲನೆಗಳ ಬಗ್ಗೆ, ಮೊಬೈಲ್ ಮೂಲಕ ವಂಚನೆ, ಹೂಡಿಕೆಗಳ ವಂಚನೆ ಮತ್ತಿತರರೇ ಮೋಸ ವಂಚನೆಗಳ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾತ್ಯಕ್ಷಿಕೆಗಳನ್ನು ಏರ್ಪಡಿಸಲಾಗಿತ್ತು. ಪೊಲೀಸ್ ಅಧಿಕಾರಿ ವರ್ಗದವರು ಮತ್ತು ಸಿಬ್ಬಂದಿ ವರ್ಗದವರು, ವಿವಿಧ ಶಾಲೆಗಳ ನೂರಾರು ಜನ ವಿದ್ಯಾರ್ಥಿಗಳು, ಶಿಕ್ಷಕರು, ರೈತ ಮುಖಂಡರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಮಂಜುನಾಥ್, AB News Kannada, Hiriyur.
ಮತ್ತು ನಿಮಗೆ ನಷ್ಟ ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎರಡು ಮೂರು ಇಂಪಾರ್ಟೆಂಟ್ ಟಾಪಿಕ್ಸ್ ನಾವು ತಗೊಂಡಿದ್ದೀವಿ. ಇದರಲ್ಲಿ ಫಸ್ಟ್ ಬಂದ್ಬಿಟ್ಟು ಮಹಿಳೆಯರು ಮತ್ತು ಮಕ್ಕಳಿಗೆ ಸಂಬಂಧಪಟ್ಟಂಥ ಆ್ಯಕ್ಟ್ಸ್ ಆ್ಯಂಡ್ ಲಾಸ್ ಏನಿದೆ, ಯಾವ ರೀತಿ ಸ್ಟ್ರಿಂಜೆಂಟ್ ಆ್ಯಕ್ಟ್ಸ್ ಇದೆ ಅದರ ಬಗ್ಗೆ, ನೆಕ್ಸ್ಟ್ ಟ್ರಾಫಿಕ್ ನಿಯಮಗಳು, ಟ್ರಾಫಿಕ್ ಸೇಫ್ಟಿ ಬಗ್ಗೆ, ನೆಕ್ಸ್ಟ್ ಸೈಬರ್ ಕ್ರೈಮ್ ಯಾವ ರೀತಿ ಆಗ್ತದೆ ಇತ್ತೀಚಿನ ದಿನಗಳಲ್ಲಿ ಅದರ ಬಗ್ಗೆ, ಮತ್ತು N D P S narcotics, ಗಾಂಜಾ ಇಂಥ ಮಾದಕ ವಸ್ತುಗಳಿಂದ ಯಾವ ರೀತಿ ದುಷ್ಪರಿಣಾಮಗಳಿರುತ್ತೆ, ಅದರಿಂದ ನಿಮ್ಮ ಲೈಫ್ ಯಾವ ರೀತಿ ಹಾಳಾಗುತ್ತೆ, ಈ ಒಂದು ನಾಲ್ಕೈದು ವಿಷಯಗಳ ಬಗ್ಗೆ ನಾವಿಲ್ಲಿ ಹಮ್ಮಿಕೊಂಡು ಅದು ಅವೇರ್ನೆಸ್ ಹಮ್ಮಿಕೊಂಡಿದ್ವಿ. ಅದೇ ರೀತಿ ನಮ್ಮ ಡಿ ಆರ್ನವರು ಒಂದು ನಿಮಗೆ ಇಂಟ್ರೆಸ್ಟ್ಗೋಸ್ಕರ ಟು ಸ್ಯಾಟಿಸ್ಫೈ ಎಂಥೂಸಿಯಾಸಮ್ ನಮ್ಮ ವೆಪನ್ಸ್ ಎಲ್ಲ ಡಿಸ್ಪ್ಲೇ ಮಾಡಿದ್ದಾರೆ. So that is to attract you, also attract you towards police department ಅಂತ. ಎಲ್ಲ ಹುಡುಗಿ ಹುಡುಗರಿಗೆ ಒಂದು ವೆಪನ್ ಅಂದರೆ, ಪೊಲೀಸ್ ಯೂನಿಫಾರ್ಮ್ ಅಂದರೆ ಒಂದು ಇಂಟ್ರೆಸ್ಟ್ ಇರುತ್ತೆ. ಸೊ ಅದಕ್ಕಾಗಿ ನಾವು ವೆಪನ್ಸನ್ನು ಮತ್ತು ನಮ್ಮ ಸೇಫ್ಟಿ ಯಾವ ರೀತಿ ನಾವು ಇನ್ಶೂರ್ ಮಾಡ್ತೀವಿ ಅನ್ನೋ ವಿಷಯಗಳ ಬಗ್ಗೆ ಅದು ಕೂಡ ಡಿಸ್ಪ್ಲೇಗೆ ಇಟ್ಟಿದ್ವಿ. ಇದನ್ನು ನೀವು ಸದುಪಯೋಗ ಪಡಿಸ್ಬೇಕಂತ ನಾನು ವಿನಂತಿ ಮಾಡ್ತೀನಿ.